ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ deepa sannidhi ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಗಿದ್ದರು. ಬ್ಯಾಕ್ ಟು ಬ್ಯಾಕ್ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿದ್ದ ನಟಿ ಕಳೆದ ಕೆಲವು ವರ್ಷಗಳಿಂದ ಸಿನಿಮಾವನ್ನೇ ಮಾಡಿಲ್ಲ. 2017 deepa sannidhi ನಟಿಸಿದ ಕೊನೆಯ ಸಿನಿಮಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟಿಸಿದ ಚಕ್ರವರ್ತಿ ಸಿನಿಮಾವೇ ಕೊನೆ. ಅಲ್ಲಿಂದ ಸುಮಾರು 8 ವರ್ಷಗಳಾಯ್ತು, ಇವರು ಒಂದೇ ಒಂದು ಸಿನಿಮಾದಲ್ಲಿಯೂ ಕಾಣಿಸಿಕೊಂಡಿಲ್ಲ. deepa sannidhi Kannada ಚಿತ್ರರಂಗಕ್ಕೆ ಹೊಸ ಭರವಸೆ ಮೂಡಿಸಿದ ನಟಿ. ಎತ್ತರವಿರುವ ದರ್ಶನ್, ಸುದೀಪ್, ಯಶ್ ಅಂತ ಹೀರೋಗಳಿಗೆ ಉತ್ತಮ ನಾಯಕಿ ಎಂದೇ ಚಿತ್ರರಂಗ ಹಿಗ್ಗಿತ್ತು. ಅಷ್ಟೇ ಯಾಕೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೂ ಪರ್ಫೆಕ್ಟ್ ಜೋಡಿಯಾಗಿದ್ದರು. ಅದಕ್ಕೆ ಯೋಗರಾಜ್ ಭಟ್ ನಿರ್ದೇಶನದ ಪರಮಾತ್ಮ ಸಿನಿಮಾವೇ ಸಾಕ್ಷಿ. ಇಂದಿಗೂ ಪುನೀತ್ ಅಭಿಮಾನಿಗಳ ಫೇವರೆಟ್ ಸಿನಿಮಾವಿದು. ಕನ್ನಡದಲ್ಲಿ deepa sannidhi ಬಹುತೇಕ ಸ್ಟಾರ್ ನಟರೊಂದಿಗೆ ನಟಿಸಿದ್ದರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟಿಸಿದ ಬ್ಲಾಕ್ ಬಸ್ಟರ್ ಸಿನಿಮಾ ಸಾರಥಿ ಇವರ ಮೊದಲ ಸಿನಿಮಾ. ಎಲ್ಲಿಂದ ಶುರುವಾಗಿದ್ದ ಚಿಕ್ಕಮಗಳೂರು ಬೆಡಗಿಯ ಈ ಸಿನಿಮಾ ಯಾನ 2017ರವರೆಗೆ ಮುಂದುವರೆದಿತ್ತು. ದರ್ಶನ್ ನಟಿಸಿದ ಚಕ್ರವರ್ತಿ ಸಿನಿಮಾವೇ ಇವರ ಕೊನೆಯ ಸಿನಿಮಾ. ಯಾಕೆ ಈ ವಿಷಯ ಅಂದರೆ 2018ರಿಂದ ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರದ ನಟಿಯಿಂದ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. deepa sannidhi Kannada ಚಿತ್ರರಂಗದ ಸ್ಟಾರ್ ನಟಿ. 2011ಕ್ಕೆ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿ ಕೇವಲ 6 ವರ್ಷಗಳಿಗೆ ನಟಿಸಿದ್ದು ಕೇವಲ 9 ಸಿನಿಮಾಗಳು ಮಾತ್ರ. ಇದರಲ್ಲಿ 2 ತಮಿಳು ಸಿನಿಮಾಗಳು ಸೇರಿವೆ. ಒಟ್ಟು 7 ಕನ್ನಡ ಸಿನಿಮಾಗಳಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ನಟಿಸಿದ ಸಕ್ಕರೆ ಹಾಗೂ ಎಂದೆಂದು ನಿನಗಾಗಿ ಸಿನಿಮಾ ಬಿಟ್ಟರೆ ಉಳಿದ 5 ಸಿನಿಮಾಗಳು ಹಿಟ್ ಲಿಸ್ಟ್ ಸೇರಿವೆ. ಅವೆಲ್ಲ ಸಿನಿಮಾಗಳಲ್ಲಿಯೂ ಸ್ಟಾರ್ ನಟರೊಂದಿಗೆ deepa sannidhi ನಟಿಸಿದ್ದರು. ಹೀಗಾಗಿ ಭವಿಷ್ಯದಲ್ಲಿ ಬಹುಬೇಡಿಕೆಯ ನಟಿಯಾಗಬಹುದೆಂಬ ನಿರೀಕ್ಷೆ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ deepa sannidhi ಕಣ್ಮರೆಯಾಗಿದ್ರು. 7-8 ವರ್ಷಗಳಿಂದ ಕಣ್ಮರೆಯಾಗಿದ್ದ deepa sannidhi ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರಲಿಲ್ಲ. 2018ರಲ್ಲಿ ಮಾಡಿದ್ದೇ ಕೊನೆ ಪೋಸ್ಟ್. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರದ deepa sannidhi ತನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದವರಿಗೆ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಹಾಕಿದ್ದಾರೆ. ದಿಢೀರನೆ ಪೋಸ್ಟ್ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಹಾಯ್ ಸುಂದರವಾದ ಆತ್ಮಗಳೇ, ಬಹಳ ಸಮಯಗಳೇ ಆಗಿತ್ತು. ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದವರಿಗೆಲ್ಲರಿಗೂ ಧನ್ಯವಾದಗಳು. ನನ್ನ ಮೇಲೆ ಇಷ್ಟೊಂದು ಪ್ರೀತಿಯನ್ನ ತೋರಿದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ಮೇಲೆ ಶುಭ ಕೋರಿದವರಿಗೆ, ತಾಳ್ಮೆಯನ್ನ ತೋರಿದವರಿಗೆ ಧನ್ಯವಾದಗಳು. ನಿಜವಾಗಲೂ ನಾನು ಧನ್ಯಳಾಗಿದ್ದೇನೆ ಎಂದು deepa sannidhi ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರೆದುಕೊಂಡಿದ್ದಾರೆ. ಸ್ನೇಹಿತರೆ, deepa sannidhi ಅವರನ್ನ ಎಷ್ಟು ಜನ ಮಿಸ್ ಮಾಡ್ಕೊಂತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.